ಚಿತ್ತ ಸಂಡ ಸರ್ಲೆ ಯಾವ ಯಾವ ತುರುಕ್ಲೆ ಮೈಕ.
ಏ, ಇದು ರೋಗ ಅಲ್ರಿ ಇದು. ನಿಮ್ಮನ್ನ ನೋಡಿನಲ್ಲ, ನಂದು ಎದ್ದು ಬಿಡ್ತೀರಿ.
ವೀಕ್ಷಕರೇ, ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋನಿಂದ ಫೇಮಸ್ ಆಗಿದ್ದ ಸಂಜು ಬಸಯ್ಯ ತನ್ನ ಕುಟುಂಬ ನಡೆಸಿಕೊಂಡು ಬರ್ತಿದ್ದ. ಆರ್ಕೆಸ್ಟ್ರಾಗಳಲ್ಲಿಯೂ ಮತ್ತಷ್ಟು ಜನಪ್ರಿಯತೆ ಗಿಟ್ಟಿಸಿಕೊಂಡು ಉತ್ತರ ಕರ್ನಾಟಕ ಭಾಗದ ಬಹುತೇಕ ಜಾತ್ರಾ ಸಮಯದಲ್ಲಿ ನಡೆಯುವ ವೇದಿಕೆ ಕಾರ್ಯಕ್ರಮಗಳು, ನಾಟಕಗಳಲ್ಲಿ ಕಾಣಿಸಿಕೊಂಡು ಫೇಮ್ ಗಿಟ್ಟಿಸಿಕೊಂಡಿದ್ದರು. ನಂತರದಲ್ಲಿ ಮದುವೆ ಬಳಿಕ ಜೋಡಿ ನಂಬರ್ 1 ಶೋಗೆ ಪತ್ನಿ ಪಲ್ಲವಿ ಬಳ್ಳಾರಿ ಅವರ ಜತೆಗೆ ತೆರಳಿದ್ದರು. ಆದ್ರೆ ಇದೇ ಸಂಜು ಬಸಯ್ಯ ಮತ್ತು ಪಲ್ಲವಿ ಜೋಡಿಯ ಮದುವೆ ಅಷ್ಟು ಸುಲಭವಾಗಿ ನಡೆದಿಲ್ಲ. ಏಕೆಂದರೆ ಈ ಜೋಡಿ ಎರಡೂ ಮನೆ ಕಡೆಯಿಂದ ಒಪ್ಪಿ ಮದುವೆಯಾಗಿಲ್ಲ. ಕೊನೆಗೆ ರಿಜಿಸ್ಟರ್ ಮದುವೆಯಾಗಿ ನಂತರದಲ್ಲಿ ಮನೆಯವರ ಒಪ್ಪಿಗೆ ಪಡೆದುಕೊಂಡೆವು. ಮೊದಲಿಗೆ ಸಂಜು ಬಸಯ್ಯ ಅವರ ಪತ್ನಿ ನಾಟಕಗಳನ್ನ ಮಾಡುತ್ತಿದ್ದರು, ಹಾಗೆಯೇ ಆರ್ಕೆಸ್ಟ್ರಾದಲ್ಲಿ ಭಾಗವಹಿಸುತ್ತಿದ್ದರು. ಆ ಸಮಯದಲ್ಲಿ ಸಂಜು ಬಸಯ್ಯ ಅವರು ಪಲ್ಲವಿಯವರಿಗೆ ಪರಿಚಯವಾದರು. ಆರಂಭದಲ್ಲಿ ಸಂಜು ಅವರನ್ನ ನೋಡಿ ನಾನು ನನಗಿಂತ ಚಿಕ್ಕವರು ಅನ್ಕೊಂಡಿದ್ದೆ. ಆಮೇಲೆ ಅವರು ನನಗಿಂತ 6 ತಿಂಗಳು ದೊಡ್ಡವರು ಅಂತ ಗೊತ್ತಾಯಿತು. ಆರಂಭದಲ್ಲಿ ನಾನು ಸಂಜು ಸ್ನೇಹಿತರಾಗಿದ್ದೆವು. ನಾನು ಏನೇ ಕಷ್ಟ ಸುಖ ಇದ್ದರೂ ಅವರ ಬಳಿ ಹೇಳ್ತಿದ್ದೆ. ಅವರು ನನಗೆ ಮೆಸೇಜ್ ಮಾಡ್ತಿದ್ರು, ವಿಡಿಯೋ ಕಾಲ್ ಮಾಡ್ತಿದ್ರು. ಆಮೇಲೆ ಒಂದಿನ ಅವರು ನನಗೆ ಪ್ರೇಮ ನಿವೇದನೆ ಮಾಡಿದರು. ನಾನು 3 ದಿನ ಬಿಟ್ಟು ಉತ್ತರ ಕೊಟ್ಟೆ. ಇನ್ನು ಆ ಕುಳ್ಳನಿಂದ ನೀನೇನು ಸುಖ ಪಡ್ತೀಯೆಂದು ಒಂದು ಸುಟ್ಕೇಸ್ ತುಂಬ ಹಣ ತಂದು ಕೊಟ್ಟು ಒಂದು ರಾತ್ರಿ ಬಂದು ಬಿಡು ಅಂದಿದ್ದರು. ಆದ್ರೆ ನಾನು ಅದ್ಯಾವುದಕ್ಕೂ ಕರಗಲೇ ಇಲ್ಲ. ಏನೇ ಆದ್ರೂ ಕೂಡ ನಾನು ಸಂಜು ಬಸಯ್ಯ ಅವರನ್ನೇ ಮದುವೆಯಾಗುವುದು ಎಂದು ತೀರ್ಮಾನ ಮಾಡಿಬಿಟ್ಟೆ. ಒಂದು ಹೆಣ್ಣು ಮನೆಯಲ್ಲಿ ಮದುವೆಯಾಗದೇ ಇದ್ದಾಗ ಆಕೆಗೆ ಎಷ್ಟು ನೋವು ಕೊಡಬಹುದೋ ಅಷ್ಟು ನೋವು ಕೊಟ್ಟಿದ್ದಾರೆ. ಇವತ್ತು ಸಂಜು ಬಸಯ್ಯ ಅವರನ್ನು ಮದುವೆಯಾದ ಬಳಿಕ ಸಾಕಷ್ಟು ಚುಚ್ಚು ಮಾತು ಕೇಳಿ ಬರುತ್ತಿದೆ. ಆದರೆ ನಾವಿಬ್ಬರು ತುಂಬಾ ಚೆನ್ನಾಗಿ ಇದ್ದೀವಿ. ಮದುವೆ ಬಳಿಕ ನಮ್ಮ ಜೀವನ ತುಂಬಾ ಸಂತೋಷದಿಂದ ಸಾಗುತ್ತಿದೆ ಎನ್ನುತ್ತಾರೆ ಸಂಜು ಬಸಯ್ಯ ಪತ್ನಿ ಪಲ್ಲವಿಯವರು.